ಲೋಕಸಭಾ ಚುನಾವಣೆಯಲ್ಲಿ ಈ ಬಾರಿ ಗೆಲುವು ನನ್ನದೇ ಅಂತ ಸ್ಟಾರ್ ಚಂದ್ರು ತಮ್ಮ ಹೇಳಿಕೆಯನ್ನು ಕೊಟ್ಟಿರುವಂತಂದ್ರೆ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಬಾರಿ ನಾನು ಗೆದ್ದೇ ಗೆಲ್ತೀನಿ ಅನ್ನುವಂಥ ವಿಶ್ವಾಸ. ಸೊ ಈ ಬಾರಿ ನಾನು ಗೆದ್ದೇ ಗೆಲ್ತೀನಿ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯಾವುದೇ ರೀತಿಯಾಗಿ ಆತಂಕ ಬೇಡ, ನೂರಕ್ಕೆ ನೂರರಷ್ಟು ನಾನೇ ಗೆಲ್ತೀನಿ ಅಂತೇಳಿ. ಇನ್ನೂ ರಿಸಲ್ಟ್ ಬಂದಿಲ್ಲ, ರಿಸಲ್ಟ್ ಬರಬೇಕು. ಇನ್ನು ಇವತ್ತು ಮೂವತ್ತು, ಇನ್ನು ಒಂದು ಐದು ದಿನ ಐದು ದಿನ ವೇಟ್ ಮಾಡಿದರೆ ಆಯ್ತಪ್ಪ, ಇಷ್ಟು ಬೇಗ ಬೇಕಿತ್ತ ಅಂತೇಳಿ. ಯಾಕಂದರೆ ನಾನೇ ಗೆಲ್ತೀನಿ ಅಂತೇಳಿ ನಾಲ್ಕು ದಿನದಲ್ಲಿ ರಿಸಲ್ಟ್ ಬಂದುಬಿಡುತ್ತೆ, ನಾಲ್ಕನೇ ತಾರೀಕಿಗೆ ರಿಸಲ್ಟ್ ಬರುತ್ತೆ. ಸೊ ಬರೋಕ್ಕಿಂತ ಮುಂಚೆ ಈ ರೀತಿಯ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ಲೋಕಸಭಾ ಚುನಾವಣೆಯಲ್ಲಿ ತಮ್ಮ ಗೆಲುವು ಖಚಿತ ಅಂತೇಳಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಮಂಡ್ಯದಲ್ಲಿ. ಸೊ ಆತಂಕ ಪಡೋದು ಬೇಡ, ನೂರಕ್ಕೆ ನೂರರಷ್ಟು ನಾನೇ ಗೆಲ್ತೀನಿ ಅಂತ ಸ್ಟಾರ್ ಚಂದ್ರು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಮಂಡ್ಯ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯವರು.
ಡೇ ಒನ್ನಿಂದ ಇದೆ, ಅದರಿಂದ ನಾನು ನೂರಕ್ಕೆ ನೂರು ಗೆಲ್ತೀನಿ. ಯಾಕೆಂದ್ರೆ ನೀವು ಮಾತಾಡಲ್ಲ ಮಾತಾಡಲ್ಲ ಅಂತ ನಾಲ್ಕನೇ ತಾರೀಕು ಆದ್ಮೇಲೆ ನಿಮ್ಮ ಜೊತೆ ಮಾತಾಡ್ತೀನಿ, ಆಗ ಮಾತು ಬರ್ತದೆ. ಅಲ್ಲಿವರೆಗೂ ಮಾತು ಒಂದು ಸ್ವಲ್ಪ ಸ್ಲೋ ಆಗೋಯ್ತೈತೆ. ಯಾಕೆ ಅಂದ್ರೆ ಮುಂದಿನ ಏನಾಗ್ಬೋದು ಅಂತ ಅಂತ ಆತಂಕ ಬೇಡ ನಿಮ್ಗೆ ಯಾರಿಗೂ. ನೂರಕ್ಕೆ ನೂರು ಗೆಲ್ತೀನಿ, ಅದು ಆತ್ಮವಿಶ್ವಾಸ ಇದೆ. ನಮ್ಮ ನಿಮ್ಮೆಲ್ಲರ ಸಪೋರ್ಟ್ ಇದೆ, ನಮ್ಮ ಜಿಲ್ಲೆಯ ಎಲ್ಲ ಮತದಾರ ಬಂಧುಗಳ ಸಪೋರ್ಟ್ ಇದೆ, ಎಲ್ಲ ನಾಯಕರ ಸಪೋರ್ಟ್ ಇದೆ. ದಯಮಾಡಿ ನಂಗೆ ಗೆಲ್ತೀನಿ, ಆತಂಕ ಬೇಡ ನಿಮಗೆ. ಅಂತರ ಬೇಡ. ಒಂದು ಸಾವಿರ ಮತದಲ್ಲಿ ಗೆದ್ರು ಗೆಲ್ವೇನೆ, ಒಂದು ಲಕ್ಷ ಮತದಿಂದ ಗೆಲ್ವೆ. ಗೆಲುವಾಗೋದು ಮುಖ್ಯ, ಗೆದ್ದೇ ಗೆಲ್ತೀನಿ. ಸಪೋರ್ಟ್ ನನಗೆ ಡೇ ಒನ್ನಿಂದ ಇದೆ, ಅದರಿಂದ ನಾನು ನೂರಕ್ಕೆ ನೂರು ಗೆಲ್ತೀನಿ. ಯಾಕೆಂದ್ರೆ ನೀವು ಮಾತಾಡಲ್ಲ ಮಾತಾಡಲ್ಲ ಅಂತ ನಾಲ್ಕನೇ ತಾರೀಕು ಆದ್ಮೇಲೆ ನಿಮ್ಮ ಜೊತೆ ಮಾತಾಡ್ತೀನಿ, ಆಗ ಮಾತು ಬರ್ತದೆ. ಅಲ್ಲಿವರೆಗೂ ಮಾತು ಒಂದು ಸ್ವಲ್ಪ ಸ್ಲೋ ಆಗೋಯ್ತೈತೆ. ಯಾಕೆ ಅಂದ್ರೆ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.